ಅವರೆಲ್ಲ ಕಷ್ಟ ಎಂದು ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನ ಬ್ಯಾಂಕಿನಲ್ಲಿ ಅಡವಿಟ್ಟಿದ್ರು. ಆದರೆ ಅದೇ ಬ್ಯಾಂಕಿಗೆ ಕಳ್ಳರು ಕನ್ನ ಹಾಕಿ ಬ್ಯಾಂಕಿನಲ್ಲಿದ್ದ ಚಿನ್ನಾಭರಣ ದೋಚಿದ್ದು ಗ್ರಾಹಕರಲ್ಲಿ ಆತಂಕ ಮನೆ ಮಾಡುವಂತೆ ಮಾಡಿತ್ತು. ಆದರೆ ಇದೀಗ ಪ್ರಕರಣ ಭೇದಿಸಿರುವ ಪೊಲೀಸರು ಬ್ಯಾಂಕಿಗೆ ಚಿನ್ನಾಭರಣಗಳನ್ನು ಹಸ್ತಾಂತರಿಸಿದ್ದು ಗ್ರಾಹಕರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರಲ್ಲದೆ ಪೊಲೀಸರಿಗೆ ಧನ್ಯವಾದ ಅರ್ಪಿಸಿದ್ದಾರೆ. ಹಾಗಿದ್ರೆ ಯಾವುದು ಆ ಬ್ಯಾಂಕ್ ಅಂತೀರಾ? ಈ ಸ್ಟೋರಿ ನೋಡಿ.
ನ್ಯಾಮತಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ. ಪ್ರಕರಣ ಭೇದಿಸಿದ ಪೊಲೀಸರಿಂದ ಹದಿನೇಳು ಕೆಜಿ ಏಳ್ನೂರು ಗ್ರಾಂ ಬಂಗಾರ ವಶ. ಬ್ಯಾಂಕಿಗೆ ಚಿನ್ನಾಭರಣ ಹಸ್ತಾಂತರಿಸಿದ ಪೊಲೀಸರು. ಚಿನ್ನಾಭರಣ ಕಳೆದುಕೊಂಡು ಕಂಗಾಲಾಗಿದ್ದ ಗ್ರಾಹಕರಲ್ಲಿ ಮನೆ ಮಾಡಿದ ಸಂಭ್ರಮ. ಅಂದು ಅಕ್ಟೋಬರ್ ಇಪ್ಪತ್ತಾರು davanagere ಜಿಲ್ಲೆಯ ನ್ಯಾಮತಿ ಪಟ್ಟಣದಲ್ಲಿರುವ ಎಸ್ಬಿಐ ಬ್ಯಾಂಕಿಗೆ ಕನ್ನ ಹಾಕಿದ್ದ ಖದೀಮರು ಬ್ಯಾಂಕಿನಲ್ಲಿದ್ದ ಹದಿನೇಳು ಕೆಜಿ ಏಳ್ನೂರ ಐದು ಗ್ರಾಂ ಬಂಗಾರದ ಆಭರಣ ಕದ್ದು ಪರಾರಿಯಾಗಿದ್ದರು. ಅಷ್ಟೇ ಅಲ್ಲದೆ ಪೊಲೀಸರಿಗೆ ಸುಳಿವು ಸಿಗಬಾರದು ಎಂದು ಬ್ಯಾಂಕಿನ ತುಂಬಾ ಖಾರದ ಪುಡಿ ಹಾಕಿ ಪರಾರಿಯಾಗಿದ್ದರು. ಕಷ್ಟ ಎಂದು ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನ ಬ್ಯಾಂಕಿನಲ್ಲಿ ಅಡವಿಟ್ಟು ಸಾಲ ಪಡೆದಿದ್ದು, ಇದೀಗ ಅದೇ ಬಂಗಾರದ ಆಭರಣಗಳನ್ನ ಕಳ್ಳರು ಕದ್ದೊಯ್ದಿದ್ದರು. ಇದನ್ನ ಚಾಲೆಂಜ್ ಆಗಿ ತೆಗೆದುಕೊಂಡ ಪೊಲೀಸರು ಮಾರ್ಚ್ ತಿಂಗಳಲ್ಲಿ ಪ್ರಕರಣ ಭೇದಿಸಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳನ್ನ ಬಂಧಿಸಿದ್ದರಲ್ಲದೆ ಬಂಧಿತರಿಂದ ಹದಿನೇಳು ಕೆಜಿ ಏಳ್ನೂರು ಗ್ರಾಂ ಬಂಗಾರದ ಆಭರಣಗಳನ್ನ ವಶಪಡಿಸಿಕೊಂಡಿದ್ದು ಗ್ರಾಹಕರಲ್ಲಿ ನೆಮ್ಮದಿ ಮೂಡುವಂತೆ ಮಾಡಿಸಿತ್ತು. ತಾವು ಕಷ್ಟಪಟ್ಟು ದುಡಿದ ತೆಗೆದುಕೊಂಡ ಬಂಗಾರವನ್ನ ಕಷ್ಟಕ್ಕೆಂದು ಬ್ಯಾಂಕಿನಲ್ಲಿ ಅಡವಿಟ್ಟು ಸಾಲ ಪಡೆದಿದ್ದು, ಇದೀಗ ಬಂಗಾರ ಕಳೆದೋಯ್ತು ಎಂದು ಗ್ರಾಹಕರು ಕಂಗಾಲಾಗಿದ್ದರು. ಆದರೆ ಇದೀಗ davanagere ಪೊಲೀಸರು ಶ್ರಮದಿಂದ ಬಂಗಾರ ಸಿಕ್ಕಿದ್ದು, ಇದೀಗ ವಶಪಡಿಸಿಕೊಂಡ ಬಂಗಾರವನ್ನ ಎಸ್ಪಿ ಉಮಾ ಪ್ರಶಾಂತ್ ನೇತೃತ್ವದಲ್ಲಿ ಬ್ಯಾಂಕಿಗೆ ಹಸ್ತಾಂತರಿಸಲಾಯಿತು.
ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ನಲ್ಲಿ ನ್ಯಾಮತಿ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಕಳ್ಳತನ ಪ್ರಕರಣ ದಾಖಲಾಗಿತ್ತು. ಅದನ್ನು ಈಗಾಗಲೇ ಮಾರ್ಚ್ ತಿಂಗಳಲ್ಲಿ ನಾವು ಅದನ್ನು ಪತ್ತೆ ಹಚ್ಚಿ ಐದು ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ತದನಂತರ ಇದರಲ್ಲಿ ಇದ್ದಂತಹ ಗ್ರಾಹಕರು ಮತ್ತು ಅವರಿಗೆ ಸೇರಿದ ಚಿನ್ನವನ್ನು ಕೊಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಆ ಚಿನ್ನಾಭರಣಗಳನ್ನು ಮರಳಿ ಆ ಗ್ರಾಹಕರಿಗೆ ಕೊಡುವ ಒಂದು ಕಾರ್ಯಕ್ರಮ ಇತ್ತು. ಈಗ ಇವತ್ತು ನಾವು ಅಫಿಷಿಯಲ್ ಆಗಿ ಎಸ್ ಬಿ ಐ ಬ್ಯಾಂಕ್ ಅವರಿಗೆ ಏನು ಚಿನ್ನಾಭರಣಗಳಿತ್ತು ಅದೆಲ್ಲವನ್ನು ಕೂಡ ಹ್ಯಾಂಡ್ ಓವರ್ ಮಾಡಿದ್ದೇವೆ. ಸಾಂಕೇತಿಕವಾಗಿ ಸ್ವಲ್ಪ ಕೆಲವು ಗ್ರಾಹಕರಿಗೆ ಕೂಡ ಈ ದಿವಸ ಚಿನ್ನಾಭರಣಗಳನ್ನು ಕೊಟ್ಟಿದ್ದೇವೆ. ಉಳಿದ ಚಿನ್ನಾಭರಣಗಳ ಬಗ್ಗೆ ಅವ್ರದ್ದು ಲೋನ್ ಅಕೌಂಟ್ ಇರ್ಬೋದು, ಬೇರೆದಿರ್ಬೋದು, ಅದೆಲ್ಲ ಕ್ಲಾರಿಫಿಕೇಶನ್ ಮಾಡಿಸಿ ಶೀಘ್ರದಲ್ಲೇ ಅದನ್ನು ಕೊಡಿಸ್ಕೊಡುವ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಮಾತನಾಡಿದ್ದೇವೆ. ಅದಲ್ಲದೆ ಈಗಾಗಲೇ ಅವ್ರಿಗೆ ಯಾವುದೇ ರೀತಿಯಾದಂತಹ ಡೌಟ್ಸ್ ಇದ್ದರೆ, ಕ್ಲಾರಿಫಿಕೇಶನ್ ಇದ್ದರೆ ಅದ್ರ ಸಂಬಂಧ ಕೂಡ ನಾವು ಸೆಪ್ರೇಟ್ ಆದ ವಾಟ್ಸಪ್ ಗ್ರೂಪ್ ಇರ್ಬೋದು, ನಮ್ಮ ಅಧಿಕಾರಿಗಳ ನಂಬರ್ಸನ್ನು ಕೂಡ ಕೊಟ್ಟಿದ್ದೇವೆ. ಒಟ್ಟಾರೆಯಾಗಿ ಈ ದಿವಸ ಏನು ಅವತ್ತು ಎಸ್ ಬಿ ಐ ಬ್ಯಾಂಕ್ ಪ್ರಕರಣ ಆಗಿತ್ತು, ಆ ಒಂದು ಪ್ರಕರಣದಲ್ಲಿ ಏನಾಗಿದೆ ಮತ್ತು ಅವ್ರಿಗೆ ಗ್ರಾಹಕರಿಗೆ ವಾಪಸ್ ಕೊಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಹೌದು, ಎಲ್ಲ ಜನರು ಬಹಳ ಖುಷಿಯಾಗಿದ್ದಾರೆ, ಅವರ ಚಿನ್ನ ಬಂತಲ್ಲ ಅಂತೇಳಿ ತಮ್ಮ ಮುಂದೆನೇ ಮಾತಾಡಿದ್ದಾರೆ, ಅವರೆಲ್ಲ ವ್ಯಕ್ತಪಡಿಸಿದ್ದಾರೆ.
ನ್ಯಾಮತಿ ಪಟ್ಟಣದ ಎಸ್ಬಿಐ ಬ್ಯಾಂಕಿನಲ್ಲಿ ಗ್ರಾಹಕರು ಅಡವಿಟ್ಟ ಬಂಗಾರ ಕಳ್ಳತನವಾಗಿದ್ದು ಗ್ರಾಹಕರಲ್ಲಿ ಆತಂಕ ಮೂಡಿಸಿದ್ದು, ಇದೀಗ ತಮ್ಮ ಬಂಗಾರ ವಾಪಸ್ಸು ಸಿಕ್ಕಿದ್ದು ಗ್ರಾಹಕರಲ್ಲಿ ಸಂತಸ ಮೂಡಿಸಿದೆ. ಕಷ್ಟಪಟ್ಟು ತಾವು ಖರೀದಿ ಮಾಡಿದ್ದ ಬಂಗಾರದ ಆಭರಣಗಳ ಕಳ್ಳತನವಾದಾಗ ಅದು ಮರಳಿ ಸಿಕ್ಕಾಗ ಆದ ಅನುಭವದ ಬಗ್ಗೆ ಗ್ರಾಹಕರು ಅನುಭವ ಹಂಚಿಕೊಂಡರಲ್ಲದೆ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಇದೀಗ ಪೊಲೀಸರು ವಶಪಡಿಸಿಕೊಂಡ ಬಂಗಾರದ ಆಭರಣಗಳನ್ನು ಬ್ಯಾಂಕಿಗೆ ಹಸ್ತಾಂತರಿಸಿದ್ದಾರೆ. ಸದ್ಯ ಸಾಂಕೇತಿಕವಾಗಿ ಕೆಲವರಿಗೆ ಮಾತ್ರ ಬಂಗಾರದ ಆಭರಣಗಳನ್ನು ಹಸ್ತಾಂತರಿಸಲಾಗಿದ್ದು, ಗ್ರಾಹಕರು ಹೇಳಿದ್ದು ಹೀಗೆ.
ತುಂಬ ಖುಷಿ ಆಗಿದೆ ಸರ್ ನಂಗಂತೂ. ತುಂಬ ಅಂತಂದರೆ ಹೇಳೋಕ್ಕಾಗ್ತಿಲ್ಲ ಸರ್, ಅಷ್ಟು ಖುಷಿ ಇದೆ. ಅಂದರೆ ನನ್ನ ಮಗ್ ಮಕ್ಕಳು ಬಂಗಾರದಿಂದ ಗಂಡನಿಂದ ಎಲ್ಲ ಹಿಂಸೆನೂ ಪರಿಹಾರ ಆಗಿದೆ ಸರ್. ನಂಗೊಟ್ಟು ಖುಷಿ ಇದೆ. ಮನೆ ಎಲ್ಲ ಸಮ ನಿದ್ದೆನೇ ಬರ್ತಿರ್ಲಿಲ್ಲ ಸರ್. ಇವತ್ತಂತೂ ತುಂಬ ಕಣ್ ತುಂಬ ನಿದ್ದೆ ಮಾಡ್ತೀನಿ ಸರ್. ಏಕೆಂದರೆ ಬಂಗಾರ ಕಳ್ಕೊಂಡು ತಂಗಿನೂ ಕಳ್ಕೊಂಡು ದುಃಖ ಒಂದು ಇತ್ತು ಸರ್ ನನಗೆ. ಮನೇಲಿ ದಿನಾ ಪ್ರಾಬ್ಲಮ್ ನಡೀತಾ ಇತ್ತು ಸರ್ ನನಗೆ. ಮನೇಲಿ ಅಂತಂದರೆ ಗಂಡ ಹೆಂಡ್ತಿ ಜಗಳನೂ ನಡೀತಾ ಇತ್ತು. ಆಮೇಲೆ ತಮ್ಮನ ಹೆಂಡ್ತಿದು ಸ್ವಲ್ಪ ಗೋಲ್ಡೆಲ್ಲ ಇಟ್ಕೊಂಡಿದ್ವಾ, ಅವ್ರೇನಾದರೂ ಅಂತಾರೇನೋ ಅನ್ನೋ ಸ್ವಲ್ಪ ಭಯ ಇತ್ತು. ತಂಗಿ ಕಳ್ಕೊಂಡು ತಂಗಿದು ಬಂಗಾರ ಇಟ್ಟಿದ್ವಿ, ತಂಗಿದು ಬಂಗಾರ ಸಿಗ್ತಿದೆ ಅನ್ನೋದೊಂದು ಖುಷಿ ಇದೆ. ಕೊಟ್ ಕೊಡ್ತಾರೆ ಅನ್ನೋದು ನಂಬಿಕೆನೂ ಇದೆ ಇದೆ ಸರ್. ಅಂದರೆ ಸ್ವಲ್ಪ ಅಂದರೆ ಅವ್ರು ಚೆನ್ನಾಗೇ ಇದ್ರು ಸರ್. ನನಗೆ ಏನಾದರೂ ಅಂತಾರೇನೋ, ಅವ್ರು ಗೋಲ್ಡ್ ಇಸ್ಕೊಂಡಿದ್ವಿ ಕಳ್ದಿದ್ವಿ, ನಮ್ಮ ಕೈಲಿ ಮಾಡಿಸ್ಕೊಡೋದು ಆಗುತ್ತೋ ಇಲ್ಲ ಅನ್ನೋದೊಂದು ಅನುಮಾನ ಇತ್ತು ಸರ್ ನನಗೆ. ತುಂಬ ಅಂದರೆ ತುಂಬ ಇತ್ತು ಸರ್. ಅಂದರೆ ದುಃಖನೂ ಇತ್ತು ಸರ್. ಡೈಲಿ ನಾನು ನಿದ್ದೆನೇ ಮಾಡ್ತಿರ್ಲಿಲ್ಲ ಸರ್ ನಿಜವಾಗ್ಲೂ. ನನ್ನ ಬಂಗಾರ ಸಿಗುತ್ತೋ ಇಲ್ಲೋ, ನಾನು ತರ್ತೀನೋ ಇಲ್ಲೋ, ಅಷ್ಟೊಂದು ಬಂಗಾರ ಇಟ್ಕೊಂಡಿದ್ದೀನಿ ನಾನು. ಕಷ್ಟ ಅಂತ ಹೇಳಿದ ತಕ್ಷಣ ದುಡ್ಡು ಕೇಳಿದ್ರೆ ದುಡ್ಡಿಲ್ಲ ಬಂಗಾರ ಇದೆ ಅಂತ ಹೇಳಿ ಕೊಟ್ಟಿದ್ರು ಸರ್ ಅವರು. ಅದನ್ನೆಲ್ಲ ತಗೊಂಡೋಗಿ ನಾನು ಇಟ್ಕೊಂಡಿದ್ದೀನಿ. ನನ್ನ ಕೈಲಿ ಕೊಡ್ಸ್ ಕೊಡೋದು ಮತ್ತು ವಾಪಸ್ ರಿಟರ್ನ್ ಮಾಡೋದು ಆಗುತ್ತೋ ಇಲ್ಲೋ, ನಾನು ಮತ್ತೆ ನಂಬಿಕೆ ಉಳ್ಸ್ಕೊಂತೀನೋ ಇಲ್ಲೋ ಅವ್ರ ಹತ್ರನ ಅನ್ನೋದೊಂದು ಭಯ ಇತ್ತು ಸರ್ ನನಗೆ. ಇವತ್ತು ತುಂಬ ಅಂದರೆ ತುಂಬ ಖುಷಿಯಾಗಿದೆ ಸರ್.
ಎಷ್ಟು ಇಟ್ಟಿದ್ರಮ್ಮ ನೀವು?
ನಮ್ಮದು ಒಂದು ಇಪ್ಪತ್ತೈದು ತೊಲ ಇಟ್ಟಿದ್ದೀವಿ ಸರ್ ನಾವು. ನಮ್ಮ ತಮ್ಮನ ಹೆಂಡ್ತಿದು, ನನ್ನ ತಂಗಿದು, ನಂದು, ನನ್ನ ಮಕ್ಳದ್ದು, ನನ್ನ ತಮ್ಮಂದು ಎಲ್ಲರದ್ದು ಇಸ್ಕೊಂಡು.
ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ದುಡ್ಡು?
ಇಲ್ಲ ಸರ್, ಮಕ್ಕಳು ಎಜುಕೇಷನಿಗೆ ಸ್ವಲ್ಪ ಕಷ್ಟ ಇತ್ತು ಮನೇಲಿ. ಅಂದರೆ ಮನೆ ಇರಲಿಲ್ಲ, ಮನೆ ಕಟ್ಟಲಿಕ್ಕೆ ಎರಡಕ್ಕೂ ಸೇರಿ ಸೇರಿಸಿ ಇಸ್ಕೊಂಡಿದ್ದು ಸರ್.
ಹಾಂ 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 ಸೇರಿಸಿ ಬಂಗಾರ.
ಅಂದರೆ ತುಂಬ ಸಾಲನೂ ಆಗಿತ್ತು ಸರ್ ನನಗೆ. ನಾನು ಸಾಲದರ್ದು ಸ್ವಲ್ಪ ಇತ್ತು ಅಂತೇಳಿ ಅವ್ರಿಗೆ ಕೊಡೋಕ್ಕೆ ಅಂತೇಳಿ ಅಮೌಂಟ್ ಕೇಳಿದೆ, ಅಮೌಂಟ್ ಇರಲಿಲ್ಲ ಅಂತೇಳಿ ಬಂಗಾರ ಕೊಟ್ಟಿದ್ರು ಸರ್ ಅವರು.
ಹಾಂ ಹಾಂ.
ನಮ್ಮ ಮನೆಯವರು ತೋಟಕ್ಕೆ ಸಪೋಟ ಕಾಯಿ ಅದು ಇದು ಹರಿಯಕ್ಕೆ ಹೋಗಿ ಕೂಲಿ ಮಾಡಿದ್ರು. ಎರಡು ಮೊಮ್ಮಕ್ಳು ಹುಟ್ಟವೆ ಅಂತ ಹೇಳಿ ನಾಲ್ಕು ತೊಲದ ಸರ ಮಾಡಿಸಿದೆ. ಮಾಡ್ಸತ್ತೆ ಅದು ಏನು ಮಾಡ್ತೀರಿ, ಒಬ್ರಿಗೆ ಹುಷಾರಿಲ್ಲ, ಅಡ್ಮಿಂಟ್ ಆಗಿದ್ದಾರೆ.
ನಿನ್ನ ಕಾಲಿಗೆ ಬೀಳ್ತೀವಿ, ಕೈ ಮುಗಿತೀವಿ, ನೀನು ಒಂದು ಲಕ್ಷ ನನಗೆ ಬ್ಯಾಂಕ್ನಾಗ ಏನಾರು ಮಾಡಿ ತಕ್ಕೊಡು, ಬಂಗಾರ ಇಟ್ಟು ಅಂದರು. ಬಂಗಾರ ಇಟ್ಟು ಒಂದು ಲಕ್ಷ ತಕ್ಕೊಟ್ಟೆ. ತಕ್ಕೊಟ್ಟು ಆರು ತಿಂಗಳಿಂದ ನನಗೆ ಅಲೆ ಶುಗರ್ ಅದು ಭಾಳ ಜಾಸ್ತಿಯಾಗಿ ಆರು ತಿಂಗಳಿಂದನೂ ನಳ ಹೇರಿದೆ. ಆದ್ರೆ ನನಗೆ ಭಾಳ ಸಂಕಟ ಬಂದಿತ್ತು. ನನ್ನ ಮೊಮ್ಮಗಳು ಅದನ್ನು ಹಾಕ್ಯಂಡು ಹುಟ್ಟಿದ್ಲು, ನನ್ನ ಮೊಮ್ಮಗಳು ಹುಟ್ಟಿದ್ಲಲ್ಲ, ಆಕೆಗೋಸ್ಕರ ಕೊಡಬೇಕು ಅಂತ ಹೆಸರಿಟ್ಟು ಪ್ರೆಗ್ನೆಂಟ್ ಇದ್ದಾಗ ಹಾಕಿ ಕೊಟ್ಟದ್ದು.
ತಡೀರಿ ಹೇಳಂತಿ ನಿಮ್ಮ ಅನಿಸಿಕೆ ಅಲ್ಲ, ಬರ್ರಿ ಹೋದ್ರ ತಗೊಳ್ರಿ, ನಮ್ಮ ಅನಿಸಿಕೆ ನಾವು ಹೇಳನ್ರಿ.
ಅಂಥದನ್ನು ಹೆಸ್ರಾಗಲಿ ತೆಗಿಲಿ ಅಂತ ಭಾಳ ಖುಷಿಯಾಗಿತ್ತು. ಇವಾಗ ಅವರಿಗೆ ಎಲ್ಲ ಧನ್ಯವಾದಗಳು, ಅವ್ರಿಗೆಲ್ಲರಿಗೂ ತುಂಬ thanks ಹೇಳ್ತಾ ಇದ್ದೀನಿ, ಪೊಲೀಸ್ ಅಧಿಕಾರಿಗಳಿಗೂ. ಮತ್ತು ನಮ್ಮ ಶಾಂತನಗೌಡ್ರು ಭಾಳ ನಮಗೆ ಪರಿಚಯ, ಭಾಳ ನಮ್ಮ ಮಗನೂ ಇದರಲ್ಲಿ ಎಲೆಕ್ಷನ್ನಲ್ಲಿ ಉಪ ಖುಷಿ ಆಗೈತಿ ನಮಗೆ, ತುಂಬ ಖುಷಿ ಆಗೈತಿ.
ಈಗ ಅದೇ ಸಿಕ್ಕಿದ್ರಿಂದ ಖುಷಿ ಆಗಿದೆ.
ಅವ್ರಿಗೆಲ್ಲರಿಗೂ ಒಟ್ಟು ಅದು ಎಲ್ಲರೂ ಹೋಗಿ ಕಷ್ಟಪಟ್ಟು ತಂದಿರೋಂಥವ್ರಿಗೆ ಅಷ್ಟ್ರಿಗೂ ಅವ್ರಿಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಆಮೇಲೆ ನಮಗೆ ಹೇಳಿರೋದೇನು, ಹನ್ನೊಂದು ತಿಂಗ್ಳು ಇನ್ನು ಒಂದು ತಿಂಗ್ಳು ಬಿಡ್ಸೋದಿತ್ತು ರೀ ನಂದು, ಇನ್ನೊಂದು ತಿಂಗ್ಳೈತಲ್ಲ ಬಿಡು ಇರಲಿ ಅಂತ ಬಿಟ್ಟೆ. ಈಗ ಅದೇನು ಮತ್ತೆ ನಾನು ರಿನ್ಯೂವಲ್ ಮಾಡೋಕ್ಕೂ ಬರಲಿಲ್ಲ, ಬಂಗಾರನೂ ಕಳೀತು ಅಂತ ಹೇಳಿದ್ರು. ಕರೆಕ್ಟ್ ಹತ್ತನೇ ತಾರೀಕಿಗೆ ಹತ್ತನೇ ತಿಂಗಳಿಗೆ ಬಿಡಿಸ್ಬೇಕಿತ್ತು, ಅದು ಅವಾಗ ಹೋತು ಅಂತ ಗೊತ್ತಾಗಿ ಭಾಳ ನೋವು ತಂದು ಮನೆಗೆ ಗಂಡನ ಹತ್ರ ಎಲ್ಲರ ಹತ್ರ ಜಗಳ ಮಾಡ್ಕೊಂಡು ನೋವು ಕಷ್ಟ ಎಲ್ಲ ಅನುಭವಿಸಿದೆ. ಈಗ ಸಿಕ್ಕತ್ತಲ್ಲ ನನಗದು. ಇವತ್ತು ದೀಪಾವಳಿ ಹಬ್ಬ ಗಡೆ ಚೌಡಮ್ಮಗೆ ದಿನಾ ಹೋಗಿ ಕೈ ಮುಗ್ದು ಅಡ್ಡ ಬಿದ್ದು ಐದು ಸರಿ ದೀಡ್ ನಮಸ್ಕಾರ ಹಾಕಿ ಗಡೆ ಚೌಡಮ್ಮಗೆ ಕೇಳ್ತಿದ್ದೆ.
ಹ್ಞೂ
ಬಂಗಾರ ಅವ್ವ ನೀನು ನಂಗೆ ಕಷ್ಟಪಟ್ರೆ ಗೊತ್ತೈತವ, ರಾತ್ರಿ ಅನ್ನ ಮೂರು ದಿವಸ ಸಾರು ಬಿಟ್ಕೊಂಡು ಉಂಡು ಜೀವನ ಮಾಡಿ ಕಷ್ಟಪಟ್ಟು ಇಟ್ಟಿದ್ದೀನಿ, ಅದು ಬಂಗಾರ ನಿನ್ನ ತರಿಸ್ಕೊಡೋದು ನಿನ್ನ ಕೈಲೈತವ ಅಂತ ದಿನ ಹೋಗಿ ಕೇಳ್ತಿದ್ದೆ. ಬಲಗಡೆ ಹೂವು ಸಿಗ್ತೈತಿ ಅಂದ್ರೆ ಬಲಗಡೆ ಕೊಡು, ಸಿಗಲ್ಲ ಅಂದರೆ ಎಡಗಡೆ ಕೊಡು ಅಂತ ಕೇಳ್ತಿದ್ದೆ. ಇವತ್ತು ಕೂಡ ನನ್ನ ಗಡೆ ಚೌಡಮ್ಮ ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿ ಕೇಳಿ, ಇವತ್ತು ಕೂಡ ನಾನು ಹೂವು ಕೇಳಿ
ಬಲಗಡೆದು ಕೊಡ್ತಾ
ಹಾಂ ಬಲಗಡೆ ಇವತ್ತು ಕೂಡ ಕೇಳಿದೆ, ಯಾವಾಗ ಬಲಗಡೆನೇ ಕೊಡ್ತಿತ್ತು ಅಂತ ದೇವ್ರಿಗೆ ಕಣ್ಕಟ್ ಮಾಡಿದ್ದಾರೆ. ಎಲ್ಲದಾಗೈತವ ನಿಂದು, ನಾವೇನು ಹೊತ್ಕೊಂಡು ಹೋಗಲ್ಲ, ಇರೋ ತನಕ ಕಷ್ಟ ಸುಖ ಒಂದು ಬಂಗಾರಕ್ಕೆ ಬೆಲೆ ಕೊಡಲಿಲ್ಲ, ಜನಕ್ಕೆ ಬೆಲೆ ಕೊಟ್ಟೆ, ನೀನು ಅದನ್ನೇನು ಮಾಡ್ತೀಯ, ನಿನಗವ ಹಾಲು ನೀರು ಹಾಕಿ ನೀನು ಸೇರಿದ್ದು ಅಂದೆ. ಆದ್ರೆ ಇವತ್ತು ನನಗೆ ಖುಷಿ ಆಯ್ತು. ದೀಪಾವಳಿ ಹಬ್ಬ ಖುಷಿ ಖುಷಿಯಿಂದ ಮಾಡಬೇಕು ಅಂತ ಆಸೆ ಆಗೈತಿ. ಇದೇ ನ್ಯಾಮತಿ ಕಾಲೇಜ್ ಹಿಂಭಾಗ ನರ್ಸ.
ಈಗ ನಾವು ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತಾಯಿ ಕಳ್ಕೊಂಡು ಅದು ನಮ್ಮ ತಮ್ಮ ಮಾಡಿಸಿರ್ತಕ್ಕಂಥ ಒಂದು ಬಂಗಾರ ಸಿಕ್ಕಿದೆ ಅಂತ ಖುಷಿ ಪಡಬೇಕು. ನನ್ನ ಮಗಳಿಗೆ ಮೂರನೇ ವರ್ಷದ ಇಂಜಿನಿಯರಿಂಗ್ ಅಮ್ಮ ಮುಗಿತಾ ಬಂದ್ರೂ ಲ್ಯಾಪ್ಟಾಪ್ ಕೊಡ್ಸೋಕ್ಕಾಗ್ತಿಲ್ಲಲ್ಲಮ್ಮ ಅಂತ ಒಂದು ಒಂದು ಕಳವಳ ಭಾಳ ಇತ್ತು. ಇನ್ನು ಮುಂದೆ ಕೊಡಿಸ್ಬಹುದು, ಅದೇ ಒಂದು ಬಂಗಾರವನ್ನು ರಿನ್ಯೂವಲ್ ಮಾಡಿ ಇನ್ನೂ ಜಾಸ್ತಿ ಅಮೌಂಟ್ ತಗೊಂಡು ಕೊಡಿಸ್ಬೋದು ಅನ್ನೋ ಒಂದು ಖುಷಿ ಆಗ್ತಾಯಿದೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ ಪೊಲೀಸ್ ಸಿಬ್ಬಂದಿಗೂ ಸಹ ಮತ್ತು ಎಸ್ ಬಿ ಐಯಲ್ಲಿ ವರ್ಕ್ ಮಾಡ್ತಕ್ಕಂಥ ಎಲ್ಲ ವರ್ಕ್ ವರ್ಕರ್ಸ್ತರಿಗೂ ನನ್ನ ಧನ್ಯವಾದಗಳು. ಈ ಒಂದು ಜನಕ್ಕೆ ಮೂಢನಂಬಿಕೆ ಇತ್ತು sir. S B L manager support ಇದೆ, ಅಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ರದ್ದು ಸಪೋರ್ಟ್ ಇದೆ, ಆ ಕಳ್ತನ ಮಾಡ್ತಕ್ಕಂಥ ವ್ಯಕ್ತಿ ಮೇಲೆ ಇವರೆಲ್ಲ ಸಪೋರ್ಟ್ ಇದೆ ಅಂದ ಒಂದು ಅನುಮಾನ ಇತ್ತು ಸರ್. ಆ ಅನುಮಾನವನ್ನು ಇವತ್ತು ಬಗೆಹರಿಸಿ ಬಗೆಹರಿಸಿ ಅವರಿಗೆ ಒಳ್ಳೆಯ ಹೆಮ್ಮೆಯನ್ನು ಕೊಟ್ಟಿರ್ತಕ್ಕಂಥ davanagere ಪೊಲೀಸ್ ಜಿಲ್ಲಾ ಒಂದು ಇದಕ್ಕೆ ಧನ್ಯವಾದಗಳು ಸರ್.
ನಮ್ಮದು ಆರು ತೊಲ ಇಟ್ಟಿದ್ವಿ ಬಂಗಾರ. ಆರು ತೊಲ ಇಟ್ಟಾಗ ಅದರಲ್ಲಿ ನಮ್ಮದು ಹಳೆ ನೆನಪುಗಳು ಜಾಸ್ತಿ ಆ ಬಂಗಾರದಲ್ಲಿ. ಅಪ್ಪಾಜಿ ನೆನಪು, ಆ ಸುಮಾರು ಹಳೆ ಬಂಗಾರನೇ ಒಂದು ಎರಡು ಮೂರು ಎರಡು ಮೂರು ತೊಲ ಇರೋದು. ಅದು ಸೆಂಟಿಮೆಂಟಲ್ ಜಾಸ್ತಿ ಇಷ್ಟ ನಮಗೀಗ ಆಗ್ತಿರೋದೀಗ. ಸಿಕ್ತಲ್ಲ ಅನ್ನೋದು ಒಂದು ಕಡೆ ಖುಷಿ ಆಯ್ತು ಅಂದರೆ ಈಗ ಕೊಟ್ಟಿದ್ದಾರೆ ಹೌದು, ಆದರೆ ನಮಗಿನ್ನು ಕೈ ಸಿಗೋವರೆಗೂ ಡೌಟಲ್ಲೇ ಇದೆ ಅದು. ಯಾ ಯಾವುದು ಕೊಟ್ಟು ಕೊಟ್ಟಿದ್ದಾರೆ ಅಂತ ಈಗ ಐನೂರು ಜನದಲ್ಲಿ ಹತ್ತು ಜನದ್ದು ಕೊಟ್ಟರೆ ಇನ್ನು ಉಳ್ಕಿದರ್ದು ಹೇಗೆ ಏನು ಅಂತ ನಮಗಿನ್ನೂ ಡೌಟಲ್ಲೇ ಇರೋದು. ಕೈ ಸಿಗೋ ಮಟ್ಟ ನಮಗೆ ಡೌಟೇ ಬಂಗಾರದ ಬಗ್ಗೆ. ಸ ಸಿಗುತ್ತೆ ಅಂತ ನಂಬಿಕೆ ಇದೆ, almost seventy seventy five percent ಇದೆ. ಆದರೆ ನಮಗೆ ಕೈ ಸಿಗೋ ಮಟ್ಟ ಏನೋ ಹೆದರಿಕೆ ಅಲ್ವಾ, ಹೇಗೆ ಏನು ಅಂತ ಹೇಳಿ. ಅಂದರೆ ಇದೆ ಮನೆ ಕಟ್ಟೋದಕ್ಕೋಸ್ಕರ ಮೂರು ವರ್ಷದಲ್ಲಿ ಮನೆ ಕಟ್ಟಿದ್ವಿ. ಆ ಮನೆ ಸಾಲಕ್ಕೋಸ್ಕರ ಗೋಲ್ಡ್ ಇಟ್ವಿ. ಅಂದರೆ ಎರಡು ಅಕೌಂಟಲ್ಲಿ ಇಟ್ಟಿದ್ವಿ, ನಮ್ಮ ಬ್ರದರ್ಗೆ ನಮ್ಮ ಮನೆಯವ್ರ ಹೆಸ್ರಿಗೆ. ನಮ್ಮ ಮೊನ್ನೆ ರೀಸೆಂಟ್ ಟೂ ಮಂತ್ಸ್ ಬ್ಯಾಕ್ ಅಂದರೆ ನಾವು ಬ ಇದ್ರ ಒಳಗೆ ಬಿಡಿಸ್ಬೇಕಿತ್ತು, ಒಂದು ಬಿಡಿಸಿದ್ವಿ, ಇನ್ನೊಂದು ಅಕೌಂಟಲ್ಲಿ ಇರೋದು ಬಿಡ್ಸೋಕ್ಕಾಗಲಿಲ್ಲ. ಅದು ಮದುವೆ ಬೇರೆ ಫಿಕ್ಸ್ ಆಯಿತು ನಮ್ಮದು. ಅದಕ್ಕೋಸ್ಕರ ಈಗ ಜಸ್ಟ್ ಅಕ್ಟೋಬರಲ್ಲಿ ಹೋಯ್ತಲ್ಲ, ಸೆಪ್ಟೆಂಬರಲ್ಲಿ ಬಿಡಿಸ್ಬೇಕಿತ್ತು, ಆಗಲಿಲ್ಲ, ಅದಷ್ಟು ಹೋಗ್ಬಿಟ್ಟಿದೆ.
ಪೊಲೀಸರು ಜಪ್ತಿ ಮಾಡಿದ ಬಂಗಾರ ಆಭರಣಗಳಲ್ಲಿ ಬ್ಯಾಂಕಿನವರು ಮುನ್ನೂರು ಜನ ವಾರಸುದಾರರನ್ನ ಗುರುತಿಸಿದ್ದು, ಉಳಿದವರನ್ನ ಪತ್ತೆ ಹಚ್ಚಬೇಕಾಗಿದೆ. ಏನೇ ಆಗಲಿ, ಬಂಗಾರ ಕಳೆದುಕೊಂಡು ಕಂಗಾಲಾಗಿದ್ದು ಗ್ರಾಹಕರಿಗೆ ಇದೀಗ ಮರಳಿ ಬಂಗಾರ ಸಿಕ್ಕಿದ್ದು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಏನೇ ಆಗಲಿ, ಪ್ರಕರಣ ಭೇದಿಸಿ ಗ್ರಾಹಕರ ಬಂಗಾರವನ್ನ ಅವರಿಗೆ ತಲುಪುವಂತೆ ಮಾಡಿದ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಹೃದಯ ತುಂಬಿ ಧನ್ಯವಾದ ಸಲ್ಲಿಸಿದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.